Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ನೋಟಿಫಿಕೇಶನ್ ಎಲ್ಲನೂ ಬರುತ್ತೆ.
ಹಾಂ, ನೋಡಿ ಇಲ್ಲಿ ಗ್ಲಾಸ್ ಏನಾದ್ರು ಹೋಗೈತೆ ನೋಡ್ರಿ.
ಹ್ಞೂ.
ಹಾಂ.
ಏ ಗ್ಲಾಸ್ ಇರುತ್ತಲ್ಲ ಬಿಡೋದು.
ಮತ್ತೆ ಸುಳ್ಳು ಹೇಳ್ತೀರ ನನ್ನ ಹತ್ರ ಬರೀ. ಇವ್ರು ಏನು ಗೊತ್ತಾ, ನನ್ನ ಹತ್ರ ಸತ್ಯ ಹೇಳಲ್ಲ, ಬೈತಾಳೆ ಇಲ್ಲ ಏನಾದ್ರು ಅಂತಾಳೆ ಅಂತ. ಅದೇ ಬೈತಾಳೆ ಅಂತ. ಒಂದೇ ಒಂದು ಚೆನ್ನಾಗಿರೋ ಫೋಟೋ ಇಲ್ಲ. ಇದು ತಗ್ಸಿ ಫಸ್ಟು, ಸರಿ ಹೋಗುತ್ತೆ.
ಮುಂದಕ್ಕೆ ಕಾಣ್ತೀನಿ.
ನಾನು ನೋಡಿ ಎಷ್ಟು ದಪ್ಪ ಇದ್ದೀನಿ ರೀ, ಎಲ್ಲರೂ ಡುಮ್ಮಿ ಅಂತಾರಲ್ಲ ರೀ, ಎಷ್ಟು ದಪ್ಪ ಇದ್ದೀನಿ ಡುಮ್ಮಿ. ಚೆನ್ನಾಗಿಲ್ವ ರೀ ನಾನು? ಚೆನ್ನಾಗಿಲ್ವಾ? ಸೀರಿಯಸ್ ಆಗಿ ಹೇಳ್ತಾ ಇರೋದು, ವಿಡಿಯೋ ಹಿಂಗೆ ಹಾಕ್ತೀನಿ ಹೇಳ್ತೀನಿ.
ನನ್ನಷ್ಟು ದಪ್ಪ ಆಗ್ತದೆ ಕಾಣ್ತೀನಿ.
ಏನಂದರೆ ಬನೀನು ಉಲ್ಟಾ ಹಾಕಿರೋದಾ ಈ.
ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಇವತ್ತು ಲಿವರ್ ಫ್ರೈ ಇಲ್ಲ ಲಿವರ್ ಮಸಾಲ ಮಾಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಚಿಕನ್ ಲಿವರ್ದು. ಇದೆಲ್ಲ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಇದನ್ನು ಒಂದು 4-5 ಸತಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಅರಿಶಿನ ಉಪ್ಪು ಬೇಕು ಅಂದರೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೋದು. ಇಲ್ಲಿ ಏನು ಮಾಡಿದ್ದೀನಿ ಗೊತ್ತಾ, ನಾನು ವಿಡಿಯೋನ ಎಡಿಟ್ ಮಾಡಿದ್ದೀನಿ. ಅದನ್ನು ಇನ್ನೇನು ಎಕ್ಸ್ಪೋರ್ಟ್ ಅಂದರೆ ಸೇವ್ ಮಾಡ್ಕೋಬೇಕು, ಅಷ್ಟರಲ್ಲಿ ಬ್ಯಾಟ್ರಿ ಅಂದರೆ ಸ್ಟೋರೇಜ್ ಫುಲ್ ಆಗಿದೆ ಅಂತ ಬಂತು. ಸೊ ಅದಕ್ಕೆ ಮಿಕ್ಕಿದೆಲ್ಲ ಡಿಲೀಟ್ ಮಾಡೋಣ ಅಂತ ನೋಡಿದೆ. ಈ ಎಡಿಟ್ ಮಾಡಿರುವಂತಹ ವಿಡಿಯೋನೂ ಸಹ ಡಿಲೀಟ್ ಆಗೋಯ್ತು. ಅದಕ್ಕೆ ಸ್ವಲ್ಪ ಲೇಟಾಗಿ ಬರ್ತಿದೆ ಈ ವಿಡಿಯೋ. ಸಖತ್ ಬೇಜಾರಾಗೋಯ್ತು. ವಾಯ್ಸ್ ಓವರ್ ಎಲ್ಲ ಕೊಟ್ಟು ಎಲ್ಲಾನು ಸೆಟ್ ಮಾಡಿ ಎಡಿಟ್ ಮಾಡಿರ್ತೀವಿ, ಅಷ್ಟರಲ್ಲಿ ಹಿಂಗಾಗೋಯ್ತಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ಸೊ ಇರಲಿ, ಪರವಾಗಿಲ್ಲ. ಇವಾಗ ಫಸ್ಟು ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು ಮೀಡಿಯಮ್ ಸೈಜಲ್ಲಿ ಚೆನ್ನಾಗಿ ಕಟ್ ಮಾಡ್ಕೊಳ್ಬೇಕು. ಹಿರಿ ಗುಂಡ್ಕಾಯಿ ಏನಂತಾರೆ ಅದನ್ನೆಲ್ಲ ಹೇಳಕ್ಕೇನು ಬರಲ್ಲ ನನಗೆ. ಅದು ಚಿಕನ್ದು ಏನೇನೆಲ್ಲ ಹೇಳ್ತಾರಲ್ಲ, ಹಿರಿ ಗುಂಡ್ಕಾಯಿ, ಲಿವರು ಏನೇನೋ ಹೇಳ್ತಾರೆ. ಅದು ಈ ಥರ ಬ್ಲ್ಯಾಕ್ ಇರೋದು ನಮ್ಮ ಮನೇಲಿ ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ. ಇನ್ನು ನಮ್ಮ ಮನೆಯವರು ಅಷ್ಟು ತಿನ್ನಲ್ಲ, ನಾನು ನಮ್ಮಪ್ಪ ಜಾಸ್ತಿ. ಇನ್ನು ನನ್ನ ತಂಗಿಗೆ ತಲೆಕಾಲು ಹೋಳ್ಗೆ ಜಾಸ್ತಿ ಇಷ್ಟ ಆಗೋದು ಅಂದರೆ ಚಿಕನಲ್ಲಿ. ಹೀಗೆ ಹಾಗೆ ಅಚ್ಚುನು ಓದ್ಕೋತಾ ಇದ್ದ ಸ್ವಲ್ಪ ಸ್ವಲ್ಪ. ನಾನು ಹಾಗೆ ಮಧ್ಯ ಮಧ್ಯದಲ್ಲಿ ಹೇಳ್ಕೊಡ್ತಾ ಇದ್ದೆ. ಏನಾದ್ರು ಬಂದು ಒಂದೊಂದು ಕ್ವಶನ್ ಕೇಳೋನು, ಹಾಗೆ ಅವನಿಗೂ ಹೇಳ್ಕೊಳ್ತಾ ಇವಾಗ ಮಸಾಲೆಗೆ ರೆಡಿ ಮಾಡಿಕೊಂಡೆ. ಈಗ ಇಲ್ಲಿ ರುಬ್ಬಕ್ಕೆ ಅಂದರೆ I mean ಹುರ್ಕೊಳ್ಳೋಕೆ ಏನೇನು ಬೇಕು ಅಂತ ಹೇಳ್ತೀನಿ. ಮೆಂತ್ಯ ಕಾಳು ಮತ್ತು ಓಂಕಾಳು ಅಂದರೆ ಸೋಂಕಾಳು, ಧನಿಯಾ ಕಾಳು, ಮೆಣಸು, ಜೀರಿಗೆ ಇಷ್ಟನ್ನು ಬೇಕು. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಶುಂಠಿ ತಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಹೋಳಷ್ಟು ಟೊಮೊಟೊ ತಗೊಂಡಿದ್ದೀನಿ, ಹಾಗೆ ಒಂದೆರಡು ಇದು ಈರುಳ್ಳಿ ತಗೊಂಡಿದ್ದೀನಿ, ಕೊತ್ತಂಬರಿ ಮತ್ತು ಪುದೀನ, ಹಾಗೆ ಸ್ವಲ್ಪ ಮೊಸರು, ಹಾಗೆ ಕಟ್ ಮಾಡಿರುವಂತಹ ಎಲ್ಲ ಏನಿದೆ ಲಿವರು, ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇಷ್ಟನ್ನೇ ಬೇಕಾಗೋದು ಸಿಂಪಲಾಗಿ. ಆಮೇಲೆ ಅರ್ಶಿನದ ಪುಡಿ, ಉಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ ತಗೋತಾ ಇಲ್ಲ, ಹಾಗೆ ಗರಂ ಮಸಾಲ, ಹಾಗೆ ಇದಕ್ಕೆ ಚಿಕನ್ ಮಸಾಲ ತಗೋತಾ ಇದ್ದೀನಿ. ಚಿಕನ್ ಮಸಾಲ ನಿಮಗೆ ಬೇಕಂದರೆ ಹಾಕೋಬೋದು, ಅದು ಆಪ್ಷನಲ್ಲು. ಸೊ ಇಷ್ಟೇ. ಇನ್ನು ಲಾಸ್ಟಿಗೆ ಸಾಲ್ಟು, ಇಷ್ಟೇ. ಇಷ್ಟು ಐಟಮ್ ಇದ್ದರೆ ಸಾಕು, ಬೇಗ ಆಗೋಗುತ್ತೆ. ಈಗ ಮಸಾಲೆ ಅಂದರೆ I mean ಧನಿಯಾ ಕಾಳು, ಮೆಣಸು, ಜೀರಿಗೆ, ಮೆಂತ್ಯಕಾಳು, ಸೋಂಕಾಳು ಎಲ್ಲನೂ ಹುರ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದು 4 ಲವಂಗ, ಹಾಗೆ ಒಂದೆರಡು ಪೀಸಷ್ಟು ಚಕ್ಕೆ ಹಾಕ್ಕೊಂಡು, ಹಾಗೆ ಒಂದು 5-6 ಬೆಳ್ಳುಳ್ಳಿನ ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಈಗ ತರಿ ತರಿಯಾಗಿ ರುಬ್ಕೊಳ್ತೀನಿ. ನೀವು ಪೌಡರ್ ಥರ ಬೇಕು ಅಂದರೆ ಹಂಗೂ ರುಬ್ಕೊಳ್ಬೋದು. ಈಗ ಅದೇ ಮಿಕ್ಸರ್ ಜಾರ್ಗೆ ಕೊತ್ತಂಬರಿ ಮತ್ತು ಪುದೀನ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಟೊಮೊಟೊ, ಮೊಸರು ಇಷ್ಟನ್ನು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆಯಿತು ಮಸಾಲೆ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ಈಗ ಒಂದು ಕಡಾಯಿಗೆ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಉದ್ದುದಕ್ಕೆ ಹೆಚ್ಚಿರುವಂತಹ ಈರುಳ್ಳಿನೂ ಹಾಕ್ಕೊಂಡು ಫ್ರೈ ಮಾಡಿ, ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವಷ್ಟು ಹುರ್ಕೊಳ್ಳಿ. ಹಾಗೆ ಲಿವರ್ ಏನು ಕಟ್ ಮಾಡಿದೀವಲ್ಲ ಅದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಅರಿಶಿನದ ಪುಡಿ ಮತ್ತು ಸಾಲ್ಟು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡಿ. ಸ್ವಲ್ಪ ಹೊತ್ತು ನೀರು ಬಿಟ್ಕೊಳ್ಳುತ್ತೆ ಅದರಲ್ಲೇ. ಈಗ ನೋಡಿ ನೀರು ಬಿಟ್ಟಿದೆ ಅಲ್ಲ ಚೆನ್ನಾಗಿ. ಈಗ ಪೌಡರ್ ಏನು ತರಿ ತರಿಯಾಗಿ ರುಬ್ಬಿದ್ವಲ್ಲ ಅದನ್ನು ಮತ್ತೆ ಖಾರದ ಪುಡಿ 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. 1-1.5 ಸ್ಪೂನ್ ಅಷ್ಟು ಹಾಕೊಳ್ಳಿ. ಹಾಗೆ ಗರಂ ಮಸಾಲ, ಚಿಕನ್ ಮಸಾಲ 1 ಸ್ಪೂನು, ಒಂದೊಂದು ಸ್ಪೂನ್ ಹಾಕೊಳ್ಳಿ. ಹಾಗೆ ರುಬ್ಬಿರೋಂತಹ ಮಸಾಲೆ ಹಾಕ್ಕೊಂಡು ನೀರು ಎಷ್ಟು ಬೇಕು ನೋಡಿಕೊಂಡು ಹಾಕೊಳ್ಳಿ. ಒಂದು 50% ಅಷ್ಟು ಎಲ್ಲ ಫ್ರೈ ಲಿವರೆಲ್ಲ ಬೆಂದಿರುತ್ತೆ. ಸೊ ಇವಾಗ ಕಬ್ಬಣ ಕಾಯಿಸಿ ಅದಕ್ಕೆ ಹಚ್ತಾ ಇದ್ದೆ. ಅದು ಮಾಮೂಲಿ ಗೊತ್ತಿರೋ ಹಂಗೆ ನಿಮಗೆ. ಈಗ ಉಪ್ಪು ಖಾರನ ನೋಡಿಕೊಂಡು ಎಷ್ಟು ಬೇಕು ಏನು ನೀರು ಎಲ್ಲ ಎಷ್ಟು ಬೇಕು ನೋಡಿ ಮುಚ್ಚಿಡಿ. ಈಗ ನೋಡ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಟಿದೆ ಅಂತ. ಹಾಗೆ ರೆಡಿಯಾಗಿದೆ ಲಿವರ್ ಮಸಾಲ ಅಂತ ಹೇಳ್ಬೋದು, ಇಲ್ಲ ಲಿವರ್ ಗೊಜ್ಜು ಏನಾದರೂ ಹೇಳ್ಬೋದು. ನಾನಿಲ್ಲಿ ರೈಸ್ ಜೊತೆಗೆ ತಿನ್ನೋಕ್ಕಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದ್ದರೆ ಆಗೋಯ್ತು ನೋಡಿ. ಇದರಲ್ಲಿ ಪೆಪ್ಪರ್ ಡ್ರೈ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿದ್ದೀನಿ. ಸೊ ಇಷ್ಟೇ ಮಧ್ಯಾಹ್ನದ ಊಟ ಇದು. ಹಾಗೆ ಇನ್ನು ಸಂಜೆ ಹಂಗೆ ಹಾಗೆ ಮುಖ ತೊಳ್ಕೊಂಡು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಹಾಕೊಳ್ತೀನಿ. ಒಂದೊಂದು ಸತಿ ಹಾಕೋದು ಇಲ್ಲ, ಹಾಗೆ ಹೆಂಗ್ ಬೇಕೋ ಹಂಗೆ ಇರ್ತೀವಿ. ಹಾಗಂತ ಮನೇಲಿದ್ದು ಹೆಂಗ್ ಬೇಕು ಹಂಗೆ ಇರೋಕ್ಕೂ ಆಗಲ್ಲ. ಹಾಗೆ ಒಂದೆರಡು ಕಮೆಂಟ್ಗಳಿಗೆ ನಾನು ರಿಪ್ಲೈ ಮಾಡೋದಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋದಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಹೀಗಾಗಿ ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ನೋಡ್ತಾ ಇರಿ. ಬಾಯ್ ಬಾಯ್.